Hello guys, welcome back to Captured Diary. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಮೊನ್ನೆ ನಮ್ಮ ಮನೆ ಹತ್ರ ಗಾಡಿಯಲ್ಲಿ ಸೊಪ್ಪುಗಳನ್ನ ಮಾರ್ಕೊಬಂದಿದ್ರು. ಯೂಶ್ವಲಾಗಿ ನಾನು ಗಾಡಿನ ತಗೊಳ್ಳೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ತಗೋಬಾರ್ದು ಅಂತ ಏನಿಲ್ಲ. ಬಟ್ ಏನಾಗುತ್ತೆ ಅಂದರೆ ನಾನು ಹೋಗೋ ಹೊತ್ತಿಗೆ ಅವರು ಹೊರಟೋಗಿರ್ತಾರೆ. ನಾನಿಲ್ಲಿ ಯೋಚನೆ ಮಾಡಿಬಿಟ್ಟು ನೋಡಿ ಅಲ್ಲಿ ಸ್ಟೆಪ್ಸ್ ಇಳ್ಕೊಂಡು ಗೇಟ್ ಹತ್ರ ಹೋಗೋ ಹೊತ್ತಿಗೆ ಅವ್ರು ಹೋಗ್ಬಿಡ್ತಾರೆ. ಇವರು ಬಂದು ಇವರೊಂದು ಹಾಫ್ ಆ್ಯನ್ ಅವರ್ ಹಿಂಗೆ ವೆಯ್ಟ್ ಮಾಡ್ತಾರೆ ಅಲ್ಲಿ. ಸೊ ಅವ್ರ ಕೈಯಿಂದ ನಾನು ಕೊತ್ತಂಬರಿ ಸೊಪ್ಪು, then ಕರಿಬೇವು ಮತ್ತು ಪಾಲಕ್ ಸೊಪ್ಪು ಎಲ್ಲ, ಪುದೀನ ಎಲ್ಲ ತೊಗೊಬಂದಿದ್ದೆ. ಕರಿಬೇವು ಸೊಪ್ಪನ್ನ ಸಪ್ರೇಟ್ ಸಪ್ರೇಟಾಗಿ ಬಿಡಿಸಿಟ್ಕೋತೀನಿ. ಕೊತ್ತಂಬರಿ ಸೊಪ್ಪನ್ನ ಬಂದು ಈ ಥರ ಅದರಲ್ಲಿ ಏನು ಬೇರಿರುತ್ತೆ ಅದನ್ನ ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕೋತೀನಿ. ಇನ್ನೊಂದೇನೆಂದರೆ ಅದರಲ್ಲಿ ಎಕ್ಸ್ಟ್ರಾ ಹುಲ್ಲುಗಳು, ಅದನ್ನು ಎಕ್ಸ್ಟ್ರಾ ಸೊಪ್ಪುಗಳೆಲ್ಲ ಇರುತ್ತೆ, ಅದನ್ನ ತೆಗೆದಿಟ್ಕೋತೀನಿ. ಬಟ್ ನಾನು ವಾಶ್ ಮಾಡೋದಿಲ್ಲ. ವಾಶ್ ಮಾಡಿದರೆ ಏನಾಗುತ್ತೆ ಅಂದರೆ ಅದನ್ನ ಡ್ರೈ ಮಾಡಬೇಕಾಗುತ್ತೆ. ಡ್ರೈ ಮಾಡಿದರೆ ಈ ಸೊಪ್ಪೆಲ್ಲ ಬಾಡೋಗ್ಬಿಡುತ್ತಲ್ವ. ಸೊ ಹಾಗೆ ನಾನು ಬಿಡಿಸ್ಬಿಟ್ಟು ಇಟ್ಕೋತೀನಿ. ಸೊ ಮತ್ತೆ ನಾನು ಯೂಸ್ ಮಾಡಬೇಕಾದ್ರೆ ವಾಶ್ ಮಾಡ್ಕೋತೀನಿ. ಪುದೀನನ ಬಂದು ಈ ಥರ ಎಲೆ ಎಲೆ ಸಪ್ರೇಟಾಗಿ ತೆಗೆದ್ಬಿಟ್ಟು ನಾನು ಒಂದು ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ಈ ಥರ ಹಾಕಿಡೋದ್ರಿಂದ ಅದೊಂದು ತ್ರೀ ವೀಕ್ಸೆಲ್ಲ ಏನೂ ಆಗೋದಿಲ್ಲ, ಫ್ರೆಶ್ ಆಗಿರುತ್ತೆ. ಸೊ ನಾನು ದೊಡ್ಡ ಕಟ್ಟಿದ್ರೂ ತೊಗೊಂಡ್ಬಿಡ್ತೀನಿ. ಪಾಲಕ್ ಸೊಪ್ಪನ್ನು ನಾನು ಆಲ್ರೆಡಿ ಒಂದು ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೆ, ಪಾಲಕ್ ದಾಲ್ ಮಾಡ್ಕೊಂಡಿದ್ದೆ. ಸೊ ಮಿಕ್ಕಿದನ್ನೇ ಈ ಥರ ಹಾಕಿರ್ತಾ ಇದ್ದೀನಿ ನಾನು. ಮತ್ತು ವಾಶ್ ಮಾಡಿ ಎಲ್ಲಾದರೂ ಡ್ರೈ ಮಾಡದೆ ಈ ಥರ ಬಾಕ್ಸಲ್ಲಿ ಹಾಕಿಟ್ರೆ ಅದು ಕರ್ಗೋಗ್ಬಿಡುತ್ತೆ. ಸೊ ನಾನು ಹಾಗೆ ಇಡೋದಕ್ಕೆ ಪ್ರಿಫರ್ ಮಾಡ್ತೀನಿ. ಸೊ ನಾನಿಲ್ಲಿ ಇವಾಗ panipuri ಮಾಡ್ಕೊಳ್ಳೋಣ ಅಂತೇಳಿ ಪೊಟ್ಯಾಟೊ, then ಬಟಾಣಿ, then salt ಇದನ್ನ ಹಾಕ್ಕೊಂಡು ಒಂದು ತ್ರೀ ವಿಜಿಲಷ್ಟು ಕೂಗಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಗ್ರೀನ್ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರಿಗೆ ಪುದೀನ, ಸ್ವಲ್ಪ ಕೊತ್ತಂಬರಿ, then ಎರಡು ಮೆಣಸಿನ್ಕಾಯಿ, ಶುಂಠಿ, then pepper, then ಒಂದು ಸ್ವಲ್ಪ ಖಾರದ ಪೌಡರು, ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಜೀರಿಗೆ ಪೌಡ್ರು, then ಸ್ವಲ್ಪ ಆಮ್ಚೂರು powder, then chaat masala, then ನೀರು ಆ್ಯಡ್ ಮಾಡ್ಕೊಂಡು ಅದನ್ನ ಚೆನ್ನಾಗಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಅದನ್ನ ನಾನು ಒಂದು ಪಾತ್ರೆಗೆ ಆ್ಯಡ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋತಾ ಇದ್ದೀನಿ. ಅಂದರೆ ಒಂದು ಸ್ವಲ್ಪ ಅದು ವಾಟರಿ ಕನ್ಸಿಸ್ಟೆನ್ಸಿ ಇರಬೇಕು, ಅಷ್ಟು ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ನೆಕ್ಸ್ಟ್ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾನಿಲ್ಲಿ ಸಾಲ್ಟ್ ಆವಾಗ ಆ್ಯಡ್ ಮಾಡಿರಲಿಲ್ಲಲ್ವ, ಸೊ ಅದನ್ನ ಇವಾಗ ನಾನು ಸಾಲ್ಟ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಕೂಡ ಆ್ಯಡ್ ಮಾಡ್ತಿದ್ದೀನಿ. ಸ್ವಲ್ಪ ಬಂದು ಆಮ್ಚೂರು ಪೌಡ್ರ್ ಹಾಕಿದ್ದಲ್ಲ, ಇನ್ನೊಂದು ಸ್ವಲ್ಪ ನಾನು ಹುಣಸೆ ಹಣ್ಣಿನ ರಸ ಆ್ಯಡ್ ಮಾಡಿಕೊಂಡ್ರೆ ಇದು ರೆಡಿ ಆಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಇವಾಗ ಸ್ವೀಟ್ ಪಾನಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬಂದು ಹುಣಸೆ ಹಣ್ಣಿನ ರಸ ಆ್ಯಡ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಕೂಡ ಆ್ಯಡ್ ಮಾಡ್ಕೊಂಡು, ಅಂದರೆ ಒಂದು ಸ್ವಲ್ಪ ವಾಟರ್ ಕನ್ಸಿಸ್ಟೆನ್ಸಲ್ಲಿ ನೀರು ಆ್ಯಡ್ ಮಾಡಿಕೊಂಡು then ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಇವಾಗ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಚಾಟ್ ಪೌಡರು, ಕೊತ್ತಂಬರಿ ಜೀರಿಗೆ ಪೌಡರು, ಒಂದು ಸ್ವಲ್ಪ ಚಿಲ್ಲಿ ಪೌಡರು ಆ್ಯಂಡ್ ಸ್ವಲ್ಪ ಪೆಪ್ಪರ್ ಇದಿಷ್ಟನ್ನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಕೂಡ ರೆಡಿ ಆಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಫಿಲ್ಲಿಂಗಿಗೆ ನಾನು ಬೇಯಿಸಿರೋ ಪೊಟ್ಯಾಟೊ ಇದೆ ಅಲ್ವಾ, ಅದನ್ನ ತೊಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ.
ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಬೇಯಿಸಿರೋ ಬಟಾಣಿ ಇದೆ ಅಲ್ವಾ, ಸೊ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಅದನ್ನ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದಿಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇವಾಗ ನಾನು ಇದಕ್ಕೆ ಕಟ್ ಮಾಡ್ಕೊಂಡಿರೋ ಆನಿಯನ್ನು, then ಕೊತ್ತಂಬರಿ ಸೊಪ್ಪು ಇದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಿಷ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ನಾನಿಲ್ಲಿ ಇದಕ್ಕೆ ಕೊತ್ತಂಬರಿ powder, then amchur powder, then chaat masala, then chilli powder, then pepper, ಎಲ್ಲದಕ್ಕೂ ಆಲ್ಮೋಸ್ಟ್ ಸೇಮ್ ಮಸಾಲಾಸೇ. ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬಟ್ ಸ್ವೀಟ್ ಪಾನಿಗೆ ಬಂದು ನಾವು ಹುಣಸೆ ಹಣ್ಣಿನ ರಸದಿಂದ ಮಾಡಿರ್ತೀವಲ್ಲ, ಸೊ ಅದಕ್ಕೆ ನಾವಿಲ್ಲಿ ಆಮ್ಚೂರು ಪೌಡ್ರ್ ಆ್ಯಡ್ ಮಾಡಬೇಕು ಅಂತೆಲ್ಲ, because amchur powder ಬಂದು ಮಾವಿನಕಾಯಿಯಿಂದ ಒಣಗಿಸ್ಬಿಟ್ಟು ಮಾಡಿರ್ತಾರೆ ಪೌಡ್ರು. ಸೊ ಅದು ಹುಳಿ ಇರುತ್ತಲ್ವ, ಆಲ್ರೆಡಿ ಹುಣಸೆ ಹಣ್ಣು ಹುಳಿ ಇರೋದ್ರಿಂದ ಇದನ್ನು ಆ್ಯಡ್ ಮಾಡಬೇಕು ಅಂತಿಲ್ಲ. ಮತ್ತು ಮಿಕ್ಕಿದ್ದಕ್ಕೆಲ್ಲ ಆಲ್ಮೋಸ್ಟ್ ಸೇಮ್ ಪೌಡರ್ಗಳೇ. Then ಇಲ್ಲಿ ನಾನು ಅದಕ್ಕೆ ಸಾಲ್ಟ್ ಬಂದು ನೋಡ್ಕೊಂಡು ಆ್ಯಡ್ ಮಾಡಬೇಕು, because already ಬೇಯಿಸುವಾಗ ಸಾಲ್ಟ್ ಹಾಕಿರ್ತೀವಲ್ವ, ಸೊ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಕೂಡ ರೆಡಿ. ಪೂರಿ ಬಂದು ನಾನು ರೆಡಿಮೇಡ್ ಶಾಪಿಂದ ಹಿಡ್ಕೊಬಂದಿದ್ದೆ. ಸೊ ಅದನ್ನ ಈ ಥರ ಬ್ರೇಕ್ ಮಾಡಿ ಫಸ್ಟ್ ಬಂದು ಪೊಟ್ಯಾಟೊದು ಫಿಲ್ಲಿಂಗ್ ಆ್ಯಡ್ ಮಾಡಿಕೊಂಡು, ನೆಕ್ಸ್ಟ್ ಗ್ರೀನು ಪಾನಿ ಇದೆ ಅಲ್ವಾ ಅದನ್ನ ಆ್ಯಡ್ ಮಾಡಿಕೊಂಡು, ನೆಕ್ಸ್ಟ್ ಸ್ವೀಟ್ ಪಾನಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸೇವ್ ಆ್ಯಡ್ ಮಾಡಿ ನಾನು ಪ್ರಾಪ್ತಿಗೆ ಫಸ್ಟ್ ಕೊಡ್ತಾ ಇದ್ದೀನಿ, because ಅವಳಿಗೆ ಈ ಥರದ್ದೆಲ್ಲ ಹೊರಗಡೆ ಫುಡ್ಡೆಲ್ಲ ತುಂಬಾ ಇಷ್ಟ. ಸೊ ಅವಳು ನೆಕ್ಸ್ಟ್ ನಾನು ಪ್ರಾಗ್ಯನಿಗೆ ಕೊಟ್ಟೆ. ಪ್ರಾಪ್ತಿ ಬಂದು ತುಂಬಾ ಇಷ್ಟಪಟ್ಟು ತಿಂದಳು. ಪ್ರಾಗ್ಯ ಬಂದು ಅವಳಿಗೆ ಬಂದು ಸ್ವೀಟ್ ಅಂದರೆ ತುಂಬಾ ಇಷ್ಟ, ಇದನ್ನು ತಿಂದಳು, ಬಟ್ ಪ್ರಾಪ್ತಿ ತುಂಬಾ ಇಷ್ಟಪಟ್ಟು ತಿಂದಳು. ನಾನು ಮಾಡಿಕೊಟ್ಟಿರೋದನ್ನ ನೋಡಿದ್ಲಲ್ವ ಪ್ರಾಪ್ತಿ, ಸೊ ಇವಾಗ ನಾನೇ ಮಾಡ್ಕೋತೀನಿ. ನಾನು ಬಂದು ಕಿಚನ್ ಕ್ಲೀನ್ ಮಾಡೋದಕ್ಕೆ ಆ್ಯಂಡ್ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡೋದಕ್ಕೆಲ್ಲ ಈ ಥರ ಕ್ಲೋತ್ ಟಿಶ್ಯೂಸ್ ಇವಾಗ ಆನ್ಲೈನಲ್ಲಿ ಈಸಿಯಾಗಿ ಸಿಗ್ಬಿಡುತ್ತೆ. ಸೊ ಅದನ್ನ ಯೂಸ್ ಮಾಡ್ಕೋತೀನಿ. ಇದನ್ನ ಬಂದು ನೀವು ವೆಟ್ ಕೂಡ ಯೂಸ್ ಮಾಡ್ಬೋದು ಅಥವಾ ಡ್ರೈ ಕೂಡ ಯೂಸ್ ಮಾಡ್ಕೋಬಹುದು. ಸೊ ಈ ಥರ ನಮ್ಮದು ಡೈನಿಂಗ್ ಟೇಬಲ್ ಬಂದು ಗ್ಲಾಸ್ ಇರ್ದಿರೋದ್ರಿಂದ ಈ ಥರ ವೆಟ್ ಮಾಡಿ ಈ ಟಿಶ್ಯೂನ ಯೂಸ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಆ್ಯಂಡ್ ಅದು ತುಂಬ ಕ್ಲೀನ್ ಆಗುತ್ತೆ. ಸೊ ಇದು ಬಂದು ನಾನು ಫೋರ್ತ್ ರೋಲ್ ಅಂದ್ಕೋತೀನಿ. ಆ್ಯಂಡ್ ಈ ಥರ ವಿಂಡೋಸ್ ಕೂಡ ಕ್ಲೀನ್ ಮಾಡೋದಕ್ಕೆ ಇದು ತುಂಬಾ ಈಸಿ ಆ್ಯಕ್ಚುಲಿ. ನಾನು ಬಂದು ಮನೆದು ವಿಂಡೋಸ್ಗಳೆಲ್ಲ ಒಂದೇ ಸಲ ನನಗೆ ಕ್ಲೀನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಒಂದೊಂದು ದಿವಸ ಅಥವಾ ವೀಕ್ಲಿ ಒಂದು ವಿಂಡೋನ ಕ್ಲೀನ್ ಮಾಡ್ತೀನಿ. ಸೊ ಇವತ್ತು ಬಂದು ಹಾಲಿದ್ದು ಕ್ಲೀನ್ ಮಾಡ್ತಾಯಿದ್ದೀನಿ.
ವೆಜಿಟೇಬಲ್ ಖಾಲಿಯಾಗಿತ್ತು, ಸೊ ಅದನ್ನ ತೊಗೊಬಂದಿದ್ದೆ. ಆ್ಯಂಡ್ pumpkin ಮತ್ತು ಕ್ಯಾಬೇಜ್ ತೊಗೊಬಂದಿದ್ದೆ. ಯಾವುದು ಅಂತ ಪ್ಲ್ಯಾನ್ ಇಟ್ಕೊಂಡು ಹೋಗಿರೋದಿಲ್ಲ, ಅಲ್ಲಿ ಯಾವ್ದು ಫ್ರೆಶ್ ಆಗಿರುತ್ತೆ ಅದನ್ನ ತೊಗೊಬರ್ತೀನಿ. Then coconut, then onion ಇದೆಲ್ಲ ಮಾಮೂಲಿ. ಸೊ ಕೋಕೋನಟ್ ಬಂದು ಊರಿಂದ ತೊಗೊಂಬಂದಿರ್ತೀವಿ, ಖಾಲಿ ಆದರೆ ಮಾತ್ರ ಇಲ್ಲಿ ತಗೋತೀವಿ. ಇವಳು ಬಂದು ಆನಿಯನ್ ಪೀಲ್ ಮಾಡ್ತಾ ಇದ್ದಾಳೆ. ಇವತ್ತು pumpkinsambar ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು pumpkin ಕಟ್ ಮಾಡ್ತಾ ಇದ್ದೀನಿ. ಕೆಲವೊಂದು ಸಲ pumpkin ಬಂದು ಚೆನ್ನಾಗಿರೋದಿಲ್ಲ, ಕೆಲವೊಂದು ಸಲ ತುಂಬಾ ಚೆನ್ನಾಗಿರುತ್ತೆ, ಕೆಲವೊಂದು ಸಲ ಬಂದು ಅದು ಬೇಯೋದಿಲ್ಲ ಅಥವಾ ಸ್ವೀಟ್ ಇರೋದಿಲ್ಲ. ಬಟ್ ಇವತ್ತು ತೊಗೊಬಂದಿರೋದು ಚೆನ್ನಾಗಿತ್ತು ಆ್ಯಂಡ್ ಸಾಂಬಾರು ಕೂಡ ಚೆನ್ನಾಗಾಗಿತ್ತು. ನಾನು ಬಂದು pumpkin ಇವತ್ತು ಸಾಂಬಾರು ಮಾಡಿದರೆ ನಾಳೆ ಮಾರ್ನಿಂಗು ಇಡ್ಲಿ ಮಾಡ್ತೀನಿ, ಅಥವಾ ನಾಳೆ ಇಡ್ಲಿ ಮಾಡೋದಿದ್ರೆ ಇವತ್ತು pumpkinsambar ಮಾಡ್ಕೋತೀನಿ. ಯಾಕಂದರೆ ಅದು ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಸ್ಪೆಷಲಾಗಿ ಮಾಡ್ಕೋತೀನಿ pumpkin ಸಾಂಬಾರನ್ನ. ಸೊ ಅದಕ್ಕೆ ನಾನಿಲ್ಲಿ ಇವತ್ತು ಕಟ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ನನ್ನ ರೆಸಿಪಿನ ಕೂಡ ಶೇರ್ ಮಾಡೋಣ ಅಂತ ಹೇಳಿ ಶೂಟ್ ಮಾಡಿಕೊಂಡೆ. pumpkin ಬಂದು ಬೇಗನೆ ಬೇಯುತ್ತೆ, ಅಥವಾ ಸಾಂಬಾರು ಜಾಸ್ತಿ ಉಳಿದ್ರೆ ನಾವು ಬಿಸಿ ಮಾಡ್ತೀವಲ್ಲ, ಸೊ ಅದು ಮೆಲ್ಟ್ ಆಗಬಾರ್ದು ಅಂತ ಈ ಥರ ದೊಡ್ಡ ದೊಡ್ಡದು ಕಟ್ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ನಮ್ಮ ಮನೇಲಿ ಅಮ್ಮನೂ ಇದೇ ಥರ ಮಾಡ್ಕೋತಾರೆ. Then ಅದನ್ನ ನಾನು ಕಟ್ ಮಾಡಿ ಒಂದು ಬೌಲಿಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನು ಅದಕ್ಕೆ ವಾಟರ್ ಆ್ಯಡ್ ಮಾಡಿಕೊಂಡು ಅದನ್ನ ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. Because ಕೆಲವೊಂದು ಸಲ ಏನು ಮಾಡಿರ್ತಾರೆ ಅಂದರೆ, ಇದು ಬಂದು ನಾನು ಕಟ್ ಮಾಡಿರಲಿಲ್ಲ, ನಾನು ಕಟ್ ಮಾಡಿಸ್ಕೊಂಡು ತೊಗೊಬಂದೆ ಎಷ್ಟು ಬೇಕೋ ಅಷ್ಟು. ಕೆಲವೊಂದು ಸಲ ಅವ್ರು ಕಟ್ ಮಾಡಿಟ್ಟೇ ಇರ್ತಾರೆ, ಅದ್ರಲ್ಲಿ ತುಂಬಾ ಡಸ್ಟ್ ಕೂತಿರುತ್ತಲ್ವ, ಸೊ ಅದಕ್ಕೆ ನಾನು ಕಟ್ ಮಾಡಿದ ನಂತರ ವಾಶ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಅದು ಮಸಾಲೆಗೆ ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ, then ಉದ್ದಿನಬೇಳೆ, then ಸ್ವಲ್ಪ ಮೆಂತೆ, then ಜೀರಿಗೆ, then ಮೆಣಸು ಅಂದರೆ ಬ್ಯಾಡಗಿ ಮೆಣಸು ಯೂಸ್ ಮಾಡ್ಕೊಂಡಿದ್ದೀನಿ, then ಕರಿಬೇವು, ಇದನ್ನ ಇಷ್ಟನ್ನ ಆ್ಯಡ್ ಮಾಡ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದು ಉದ್ದಿನಬೇಳೆ ಆ್ಯಡ್ ಮಾಡೋದಕ್ಕಿಂತ ಮಾಡೋದ್ರಿಂದ ಇದರ ಅರೋಮ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಬೆಳ್ಳುಳ್ಳಿ, then ಒಂದು ಸ್ವಲ್ಪ ಟೊಮೆಟೊ, then onion ಇದಿಷ್ಟನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಇದಕ್ಕೆ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ತುಂಬ ಫ್ರೈ ಮಾಡ್ಕೋಬಾರ್ದು, ಒಂದು ಟೆನ್ ಸೆಕೆಂಡ್ ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ತುಂಬ ಫ್ರೈ ಆದರೆ ಅದೇನಾಗುತ್ತೆ ಅಂದರೆ ಕೋಕೋನಟಲ್ಲಿ ಕೋಕೋನಟ್ ಮಿಲ್ಕ್ ಇರುತ್ತಲ್ಲ, ಅದು ಡ್ರೈ ಆಗಿಬಿಡುತ್ತೆ. ಸೊ ಅಷ್ಟೊಂದು ನಾನು ಫ್ರೈ ಮಾಡೋದಕ್ಕೆ ಹೋಗೋದಿಲ್ಲ, ಒಂದು ಸ್ವಲ್ಪ ಒಂದು ಸ್ವಲ್ಪ ಅರೋಮ ಬರೋ ತನಕ ಫ್ರೈ ಮಾಡ್ಕೋತೀನಿ. Then ಅದನ್ನ ನಾನು ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ತಣ್ಣಗಾದ ನಂತರ ನಾನು ಅದನ್ನ ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇಲ್ಲಿ.
ನೆಕ್ಸ್ಟ್ ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿಣದ ಪೌಡ್ರು, then ಹುಣಸೆ ಹಣ್ಣು, then ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಅದನ್ನ ಚೆನ್ನಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನಾನಿಲ್ಲಿ ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ನೀರನ್ನ ಬಿಸಿ ಆಗೋದಕ್ಕಿಡ್ತೀನಿ. ಅದು ಬಿಸಿ ಆದ ನಂತರ ನಾನಿಲ್ಲಿ ಪಂಪ್ಕಿನ್ನ ಆ್ಯಡ್ ಮಾಡಿಕೊಂಡು ಅದನ್ನ ನಾನು ಈ ಥರ ಬೇಯಿಸ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಮೊನ್ನೆ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿದ್ದಲ್ವ, ಅದು ಬಂದು ಇವಾಗ ಕಂಪ್ಲೀಟಾಗಿ ಒಣಗಿದೆ. ಅದು ಒಣಗಿದ ನಂತರ ಈ ಥರ ವೈಟ್ ಕಲರ್ ಆಗಿಬಿಡುತ್ತೆ. ಸೊ ಅದನ್ನ ನಾನು ಇವಾಗ ಇಲ್ಲಿ ಮೊನ್ನೆ ಸೆರಾಮಿಕ್ ಜಾರ್ ತೊಗೊಬಂದಿದ್ದಲ್ವ, ಅದರಲ್ಲಿ ತುಂಬಿಸಿಟ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನ ನಾವು ಏರ್ ಟೈಟ್ ಕಂಟೈನರಲ್ಲೇ ಹಾಕಿಡಬೇಕು, ಬಟ್ ಇದು ಸ್ವಲ್ಪನೇ ಇದೆ ಅಲ್ವಾ, ಬೇಗ ಖಾಲಿ ಆಗಿಬಿಡುತ್ತೆ ಅಂತ ನಾನು ಈ ಥರ ಜಾರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಬಂದು pumpkin ಆಲ್ಮೋಸ್ಟು ಬೆಂದಿದೆ. ಸೊ ಅದಕ್ಕೆ ನಾನು ಇವಾಗ ಟೊಮೆಟೊಸ್ then onion add ಮಾಡಿಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಬೆಂದ ನಂತರ ನಾನು ಆವಾಗಲೇ ರುಬ್ಬಿಟ್ಕೊಂಡಿರೋ ಮಸಾಲೆ ಇದೆ ಅಲ್ವಾ, ಅದನ್ನ ಆ್ಯಡ್ ಮಾಡಿಕೊಂಡು ಅದನ್ನ ಚೆನ್ನಾಗಿ ಬಾಯ್ಲ್ ಬರೋದಕ್ಕೆ ಬಿಡ್ತಾ ಇದ್ದೀನಿ. ಈ ಸಾಂಬಾರನ್ನ ಮಾಡ್ಕೋಬೇಕಾದ್ರೆ ತುಂಬ ತಿಕ್ಕಾಗಿ ಮಾಡ್ಕೋಬಾರ್ದು, ಯಾಕಂದರೆ ಅದು ಬಾಯ್ಲ್ ಆಗ್ತಾ ತಿಕ್ಕಾಗುತ್ತೆ ಆ್ಯಂಡ್ ನೆಕ್ಸ್ಟ್ ಡೇಗೆ ಇನ್ನೂ ತಿಕ್ಕಾಗ್ಬಿಡುತ್ತೆ ಅದು. ಸೊ ಇವಾಗ ನಾನಿಲ್ಲಿ ಇದರ ಸ್ವೀಟ್ಗೋಸ್ಕರ ಒಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೋತೀನಿ. ನಿಮ್ಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದು ಇವಾಗ ಚೆನ್ನಾಗಿ ಬಾಯ್ಲ್ ಆಗಿದೆಲ್ಲ, ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡ್ರೆ ಸೂಪರಾಗಿರೋ pumpkinsambar ರೆಡಿ ಆಗುತ್ತೆ. ಆ್ಯಂಡ್ ಇದು ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಇಡ್ಲಿಗೆಲ್ಲ, ಇಡ್ಲಿ ಆ್ಯಂಡ್ ದೋಸೆಗೆ ತುಂಬ ಒಳ್ಳೆ ಕಾಂಬಿನೇಷನು. ಇದು ಬಂದು next day morning. So pumpkin sambar ಮಾಡಿದ್ದಲ್ಲ, so ಇವತ್ತು ಮಾರ್ನಿಂಗ್ ಬಂದು ನಾನಿಲ್ಲಿ ಇಡ್ಲಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಮಾರ್ನಿಂಗಿಗೆ ಈಸಿಯಾಗಿ ಇಡ್ಲಿ ಸಾಂಬಾರು ರೆಡಿ ಆಯಿತು ಅಂತ ಹೇಳ್ತಾ ಇವತ್ತಿನ vlogನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ vlog ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.